2024ರ ಲೋಕಸಭೆ ಚುನಾವಣೆಯಲ್ಲಿ ಜೋಡೆತ್ತುಗಳ ರೀತಿಯಲ್ಲಿ ಚುನಾವಣೆಗೆ ಸ್ಪರ್ಧಿಸಿದ್ದ ಮೈತ್ರಿ ಪಕ್ಷಗಳು ಇದೀಗ ದೂರ ದೂರವಾಗಿದ್ದಾವ. ಎರಡೂ ಪಕ್ಷಗಳಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದ ಬಿರುಕು ಕಾಣಿಸಿಕೊಳ್ತಾ ಇದೆಯಾ? ದಿನ ಕಳೆದಂತೆ ಆ ಬಿರುಕು ದೊಡ್ಡದಾಗ್ತಾ ಹೋಗ್ತಾ ಇದೆಯಾ? ಎಸ್ ಅಂತ ಹೇಳ್ತಾ ಇದ್ದಾವೆ ಮೂಲಗಳು. ಬಿಜೆಪಿ ಮತ್ತು ಜೆಡಿಎಸ್ನ ನಾಯಕರು ಅಂತರವನ್ನ ಕಾಯ್ದುಕೊಳ್ತಾ ಇದ್ದಾರೆ. ಅವರ ಮಧ್ಯೆ ಇರುವಂಥ ತೆಳುವಾದ ಮುನಿಸು ಬಹಳ ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇದೆ. ಸರ್ಕಾರದ ವಿರುದ್ಧ ಎರಡೂ ಪಕ್ಷಗಳು ಒಗ್ಗಟ್ಟಾಗಿ ಹೋರಾಟ ಮಾಡಬೇಕಾಗಿತ್ತು, ಆದರೆ ಇಲ್ಲಿ ಏಕಾಂಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಬಿಜೆಪಿ ನಡೆ ಬಗ್ಗೆ ಜೆಡಿಎಸ್ ನಾಯಕರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸಮನ್ವಯ ಸಮಿತಿ ರಚನೆಗೆ ಹೈಕಮಾಂಡ್ ನಿರಾಸಕ್ತಿಯನ್ನು ತೋರಿಸ್ತಾ ಇದೆಯಂತೆ. ನಮ್ಮ ಹೋರಾಟದ ವೇಗಕ್ಕೆ ಜೆಡಿಎಸ್ ಇಲ್ಲ ಅಂತ ಹೇಳಿ ಬಿಜೆಪಿ ಹೇಳಿಕೊಳ್ತಾ ಇದೆ. ಬೆಲೆ ಏರಿಕೆಯ ಹೋರಾಟದಲ್ಲೂ ಜೆಡಿಎಸ್ ಬಿಟ್ಟು ಬಿಜೆಪಿ ಸ್ವತಂತ್ರವಾಗಿ ಹೋರಾಟವನ್ನು ಮಾಡಿತ್ತು. ಮಳೆಹಾನಿ ವಿಚಾರದಲ್ಲಿ ಮತ್ತು ಸಿಟಿ ರೌಂಡ್ಸ್ನಲ್ಲೂ ಕೂಡ ಸಮನ್ವಯತೆ ಒಗ್ಗಟ್ಟು ಮೂಡಲಿಲ್ಲ. ಮೈತ್ರಿಯಿಂದ ಯಾರಿಗೆ ಲಾಭ ಅನ್ನುವ ಲೆಕ್ಕಾಚಾರ ಚರ್ಚೆ ಆಗ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸ್ವಾಮಿ ನೀಡ್ತಾರೆ. ಸ್ವಾಮಿ, ಮೈತ್ರಿ ಪಕ್ಷ ಕಳೆದ ಚುನಾವಣೆಗೆ ಮೀಸಲಾಗಿ ಹೋಯ್ತಾ? ಲೋಕಸಭೆ ಚುನಾವಣೆಯನ್ನು ಹೊರತುಪಡಿಸಿ ಜಂಟಿಯಾಗಿ ಹೋರಾಟ ಮಾಡುವಲ್ಲಿ ಯಾಕಿಷ್ಟೊಂದು ದೂರ ದೂರ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇದರ ಜೊತೆಗೆ ನೋಡಿ, ದೇಶದಾದ್ಯಂತವೂ ಕೂಡ NDA ಪಕ್ಷ ಮೈತ್ರಿಯಾಗಿ ಹೋರಾಟ ಮಾಡ್ತಿರ್ಬೇಕಾದ್ರೆ ಕರ್ನಾಟಕದಲ್ಲಿ ಯಾಕೆ ಜೆಡಿಎಸ್ ಹಾಗೂ ಬಿಜೆಪಿ ದೂರ ದೂರ ಆಗ್ತಾ ಇದ್ದಾವೆ? ದಿನ ಕಳೆದಂತೆ ಅಂತರ ಜಾಸ್ತಿ ಆಗ್ತಾ ಇದೆ, ಸಮನ್ವಯತೆ ಒಗ್ಗಟ್ಟು ಅನ್ನೋದು ಮೂಡ್ತಾ ಇಲ್ಲ. ಪ್ರಮುಖ ಕಾರಣಗಳನ್ನು ಪಟ್ಟಿ ಮಾಡೋದಾದ್ರೆ ಸ್ವಾಮಿ.
ದಶರಥ್, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಹೋರಾಟ ಮಾಡಬೇಕು ಅನ್ನೋ ವಿಚಾರವನ್ನ ಇಟ್ಟುಕೊಂಡು ಆ ವಿಚಾರದ ಆಧಾರದ ಮೇಲೆ ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಮೈತ್ರಿಯನ್ನ ಮಾಡಿಕೊಂಡ್ರು. ಆ ಮೈತ್ರಿ ಕೆಲ ದಿನಗಳವರೆಗೂ ಸಾಕಷ್ಟು ಯಶಸ್ವಿಯಾಗಿತ್ತು. ಅಂದರೆ ಸರ್ಕಾರ ಅಧಿಕಾರ ವಹಿಸ್ಕೊಂಡ ಬಳಿಕ ಒಂದಿಷ್ಟು ಆ ವಿಚಾರಗಳನ್ನ ಇಟ್ಕೊಂಡು ಹೋರಾಟಗಳನ್ನು ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಕಾಂಗ್ರೆಸ್ ವಿರುದ್ಧ ಮಾಡಿದ್ರು. ಜೊತೆಗೆ ಮಂಡ್ಯದ ಏನು ಲೋಕಸಭಾ ಚುನಾವಣೆಯ ವಿಚಾರದಲ್ಲೂ ಕೂಡ ಸಾಕಷ್ಟು ಒಂದು ಯಶಸ್ವಿ ಕೂಡ ಆಗಿದೆ. ಅಂದರೆ ಒಂದು ಕಡೆ ಮೂಡ ಹೋರಾಟ, ಮತ್ತೊಂದು ಕಡೆ ವಾಲ್ಮೀಕಿ ಹೋರಾಟದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಯಶಸ್ವಿಯಾಗಿ ತಮ್ಮ ಶಕ್ತಿ ಪ್ರದರ್ಶನವನ್ನು ಮಾಡಿದ್ರು, ಹೋರಾಟವನ್ನು ಮಾಡಿದ್ರು. ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತ ಕೆಲಸವನ್ನು ಮಾಡೋದ್ರಲ್ಲಿ ಸಂಪೂರ್ಣವಾಗಿ ಯಶಸ್ವಿಯಾಗಿದ್ರು. ಅದರ ನಂತರ ವಾಲ್ಮೀಕಿ ಹಗರಣದಲ್ಲೂ ಕೂಡ ಎರಡೂ ಪಕ್ಷದ ನಾಯಕರು ಅಂದರೆ ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಒಟ್ಟಾಗಿ ಹೋರಾಟ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ರು. ಆದರೆ ಅದಾದ ಬಳಿಕ ಅಂದುಕೊಂಡಂತೆ ಮೈತ್ರಿಯಲ್ಲಿ ಯಶಸ್ವಿ ಆಗೋದಕ್ಕೆ ಯಾವ ಕಾರಣಗಳು ಇಲ್ಲ ಅನ್ನೋದು ಕೂಡ ಒಂದು ಕಡೆ ಸ್ಪಷ್ಟ ಆಗ್ತಾ ಇದೆ. ಅಂದ್ರೆ ಬಿಜೆಪಿ ಹಾಗೂ ಜೆಡಿಎಸ್ ಬರೀ ಹೋರಾಟಕ್ಕೆ ಮಾತ್ರ ಎಲೆಕ್ಷನ್ಗೆ ಮಾತ್ರ ಸೀಮಿತ ಆಗಿತ್ತ ಅನ್ನೋ ಚರ್ಚೆಗಳು ಈಗಾಗಲೇ ಶುರುವಾಗಿದೆ. ಯಾಕೆಂದ್ರೆ ಹೋರಾಟದಿಂದ ಅಂತರವನ್ನ ಕಾಪಾಡ್ಕೊಳ್ತಾ ಇದ್ದಾರೆ. ಹಿಂದೆ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ಮಾತ್ರ ಈ ಮೈತ್ರಿಗೆ ಸೀಮಿತವಾಯ್ತಾ ಅನ್ನೋದು ಈಗಾಗಲೇ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇರೋಂಥದ್ದು, ಅದು ಸ್ಪಷ್ಟನೂ ಕೂಡ ಆಗ್ತಾ ಇರೋಂಥದ್ದು. ಯಾಕೆಂದ್ರೆ ಲೋಕಸಭಾ ಚುನಾವಣೆ ಮುಗಿದ ಬಳಿಕ ಎಲ್ಲೂ ಕೂಡ ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡೋದಾಗ್ಲಿ ಅಥವಾ ಆ ವೇದಿಕೆಯಲ್ಲಿ ಮೇಲೆ ಕಾಣಿಸ್ಕೊಳೋದಾಗ್ಲಿ ಆಗ್ತಾ ಇಲ್ಲ. ಒಂದು ಕಡೆ ರಾಜ್ಯ ಸರ್ಕಾರದ ವಿರುದ್ಧ ಸಾಕಷ್ಟು ಹೋರಾಟಗಳನ್ನ ಮಾಡ್ತಾ ಇದೆ. ಅಂದ್ರೆ ಒಂದು ಬೆಲೆ ಏರಿಕೆ ವಿರುದ್ಧ ಆಗ್ಬೋದು, ಬೆಲೆ ಏರಿಕೆ ವಿರುದ್ಧ ರಾಜ್ಯ ಸರ್ಕಾರದ ಮೇಲೆ ಸಾಕಷ್ಟು ಒತ್ತಡವನ್ನು ಹಾಕೋದಕ್ಕೆ ಬಿಜೆಪಿ ಸಾಕಷ್ಟು ಒಂದು ಪ್ರಯತ್ನ ಪಟ್ಟರು. ರಾಜ್ಯಾದ್ಯಂತ ಹೋರಾಟ ಮಾಡಿದ್ರು, ಜಿಲ್ಲೆ ಜಿಲ್ಲೆಗಳಲ್ಲಿ ಹೋರಾಟ ಮಾಡಿದ್ರು. ಜನಾಕ್ರೋಶ ಆ ವಿಚಾರವನ್ನು ಇಟ್ಕೊಂಡು ರಾಜ್ಯ ಸರ್ಕಾರದ ವಿರುದ್ಧ ಇಡೀ ರಾಜ್ಯಾದ್ಯಂತ ಬೆಲೆ ಏರಿಕೆಯನ್ನು ಖಂಡಿಸಿ ಹೋರಾಟವನ್ನು ಮಾಡಿದ್ರು. ಆದರೆ ಆ ಹೋರಾಟದಲ್ಲಿ ಎಲ್ಲೂ ಕೂಡ ಜೆಡಿಎಸ್ ಪಾಲ್ಗೊಂಡಿರಲಿಲ್ಲ, ಜೆಡಿಎಸ್ಗೆ ಆಹ್ವಾನನೂ ಇರಲಿಲ್ಲ. ಆ ಸಮಯದಲ್ಲೂ ಕೂಡ ನಾಯಕರು ಹೇಳ್ತಾ ಇದ್ದಿದ್ದು bjp jds ಸಮನ್ವಯತೆ ಇದೆ, ಎರಡರಲ್ಲೂ ಕೂಡ ಮೈತ್ರಿ ಮುಂದುವರಿಯುತ್ತೆ, ಸಮನ್ವಯ ಸಮಿತಿ ಮಾಡೋದ್ರ ಬಗ್ಗೆ ಈ ರಾಷ್ಟ್ರೀಯ ನಾಯಕರು ಅದ್ರ ಬಗ್ಗೆ ಚಿಂತನೆ ಮಾಡ್ತಾರೆ ಅನ್ನೋದು ಮಾತ್ರ ಉತ್ತರ ಸಿಕ್ಕಿತ್ತು. ಆದರೆ ಅಂತರ ಕಾಪಾಡ್ಕೊಳ್ಳೋದಕ್ಕೆ ಯಾಕೆ ಕಾರಣ ಅನ್ನೋದು ಮಾತ್ರ ಎರಡೂ ಪಕ್ಷದ ನಾಯಕರು ಹೇಳ್ತಿಲ್ಲ. ಆದರೆ ಮತ್ತೊಂದು ಕಡೆ ಜೆಡಿಎಸ್ ನಾಯಕರು ಒಂದು ರೀತಿ ಅಪಸ್ವರವನ್ನ ಎತ್ತಿದ್ದಾರೆ. ಅಂದ್ರೆ ಈಗಾಗಲೇ ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡಿದ್ದೀವಿ, ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ನಮ್ಮ ಪಕ್ಷದಿಂದ ಸಾಕಷ್ಟು ಒಂದು ವರ್ಕೌಟ್ ಆಗಿದೆ, ಗೆಲುವಿನ ಅಂತರವನ್ನು ಗೆಲುವನ್ನು ಕಂಡುಕೊಂಡಿದ್ದಾರೆ ಕೆಲವು ಕ್ಷೇತ್ರಗಳಲ್ಲಿ. ಆದರೆ ಈ ಲೋಕಸಭಾ ಚುನಾವಣೆ ಬಳಿಕ ಹೋರಾಟಗಳಲ್ಲಿ ನಮ್ಮನ್ನ ಬಿಟ್ಟು ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಇದು ಮೈತ್ರಿಯಲ್ಲಿ ಬಿರುಕು ಬಿಡೋದಕ್ಕೆ ಜೊತೆಗೆ ಕಾಂಗ್ರೆಸ್ನವರಿಗೆ ಪ್ರಮುಖ ಅಸ್ತ್ರ ಆಗೋದಕ್ಕೂ ಕಾರಣ ಆಗುತ್ತೆ ಅನ್ನೋದು ಈಗಾಗಲೇ ಒಂದು ರೀತಿ ತಮ್ಮ ಆ ಹೇಳಿಕೆಗಳನ್ನ ಕೊಟ್ಟಿರುವಂಥದ್ದು. ಜೊತೆಗೆ ತಮ್ಮ ವರಿಷ್ಠರ ಮುಂದೆ ಕೂಡ ಇದನ್ನ ಹೇಳಿರುವಂಥದ್ದು. ಅಂದ್ರೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಸೇರಿದಂತೆ ಮಾಜಿ ಪ್ರಧಾನಿ ದೇವೇಗೌಡರ ಮುಂದೆ ಈಗಾಗಲೇ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಹೀಗೆ ಆದ್ರೆ ಮೈತ್ರಿ ಮುಂದುವರಿಸಬೇಕಾ ಅನ್ನೋದು ಕೂಡ ನಮಗೆ ಗೊಂದಲದಲ್ಲಿದೆ. ಇನ್ನು ಕಾರ್ಯಕರ್ತರಲ್ಲಿ ಯಾವ ರೀತಿ ಒಂದು ಗೊಂದಲ ಹೋಗುತ್ತೆ ಅನ್ನೋದು ಕೂಡ ಈಗಾಗಲೇ ಸ್ಪಷ್ಟಪಡಿಸಿರೋದು. ಇದಕ್ಕೆ ಸಂಬಂಧಪಟ್ಟಂತೆ ಸಮನ್ವಯ ಸಮಿತಿ ಆಗಲೇಬೇಕು ಅನ್ನೋ ಆಗ್ರಹವನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಇಲ್ಲಿವರೆಗೂ ಕೂಡ ಕೇಂದ್ರದ ನಾಯಕರಾಗ್ಬೋದು ಅಥವಾ ಇಲ್ಲಿರುವಂತಹ ಜೆಡಿಎಸ್ ವರಿಷ್ಠರಾಗ್ಬೋದು, ಯಾರು ಕೂಡ ಸಮನ್ವಯತೆ ಸಮಿತಿ ಬಗ್ಗೆ ಇನ್ನೂ ಕೂಡ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ಆದರೆ ನಿನ್ನೆ ಬಿಜೆಪಿ ರಾಜ್ಯಾಧ್ಯಕ್ಷರಾದಂಥ vijayendra ಅವರು ಕೊಟ್ಟಂತ ಒಂದು ಹೇಳಿಕೆ ರಾಜಕೀಯ ವಲಯದಲ್ಲಿ, ಅಂದ್ರೆ ಎರಡೂ ಪಕ್ಷದ ವಲಯದಲ್ಲೂ ಸಾಕಷ್ಟು ಚರ್ಚೆಗೆ ಈಡಾಗ್ತಾ ಇರುವಂಥದ್ದು. ಅಂದ್ರೆ ರಾಷ್ಟ್ರೀಯ ನಾಯಕರ ಅಪೇಕ್ಷೆಯಂತೆ ರಾಜ್ಯದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಮುಂದುವರಿಯುತ್ತೆ ಅನ್ನೋ ಒಂದು ಹೇಳಿಕೆ ಸಾಕಷ್ಟು ಚರ್ಚೆಗೆ ಈಡಾಗ್ತಾ ಇದೆ. ಅಂದ್ರೆ ರಾಷ್ಟ್ರೀಯ ನಾಯಕರಿಗೆ ಮಾತ್ರ ಮೈತ್ರಿ ಬೇಕಾ, ರಾಜ್ಯದ ನಾಯಕರಿಗೆ ಮೈತ್ರಿ ಬೇಡವಾ ಎಂಬ ಚರ್ಚೆಗಳು ಈಗಾಗಲೇ ಶುರುವಾಗಿರುವಂಥದ್ದು. ಹಾಗಾಗಿ ಸಮನ್ವಯ ಸಮಿತಿ ಸಭೆಗೆ ಸಂಬಂಧಪಟ್ಟಂತೆ ಯಾಕೆ ಇನ್ನೂ ಸಮನ್ವಯ ಸಮಿತಿ ಆಗ್ತಾ ಇಲ್ಲ ಅನ್ನೋದು ರಾಷ್ಟ್ರೀಯ ನಾಯಕರ ಹಿತಾಸಕ್ತಿ ಇಲ್ವಾ ಅಥವಾ ವರಿಷ್ಠರಿಗೆ ಹಿತಾಸಕ್ತಿ ಇಲ್ವಾ ಅನ್ನೋದು ಕೂಡ ಸಾಕಷ್ಟು ಗೊಂದಲಕ್ಕೀಡಾಗ್ತಾ ಇದೆ.
Okay,
ಹಾಗಾಗಿ ಎಲ್ಲದಕ್ಕೂ ಒಂದು ಸ್ಪಷ್ಟನೆ ಕೊಡಬೇಕು ಅನ್ನೋದು ಒಂದು ಕಡೆ ಜೆಡಿಎಸ್ ನಾಯಕರು ಹೇಳ್ತಾ ಇದ್ದಾರೆ, ಮತ್ತೊಂದು ಕಡೆ ಬಿಜೆಪಿ ನಾಯಕರು ಸಮನ್ವಯ ಸಮಿತಿ ಬಗ್ಗೆ ರಾಷ್ಟ್ರೀಯ ನಾಯಕರು ಚಿಂತನೆ ಮಾಡ್ತಾರೆ ಅಂತ ಹೇಳ್ತಾ ಇರೋಂಥದ್ದು.
yes
ಆದ್ರೆ ಈಗ ಮುಂಬರುವ ಸವಾಲುಗಳು ಸಾಕಷ್ಟಿದೆ. ಒಂದು ಕಡೆ ಆ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಬರ್ತಾ ಇದೆ. ಆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಯಾವ ರೀತಿ ಎದುರಿಸಬೇಕು, ಯಾವ ರೀತಿ ಒಂದು ಒಗ್ಗಟ್ಟಿನ ಮಂತ್ರ ಜಪಿಸಬೇಕು ಅನ್ನೋದು ಕೂಡ ಈಗ ಇರುವಂಥ ಒಂದು ದೊಡ್ಡ ಸವಾಲು. ಆ ಸವಾಲಿಗೆ ಸಂಬಂಧಪಟ್ಟಂತೆ ರಾಷ್ಟ್ರೀಯ ನಾಯಕರ ಒಂದು ಹೇಳಿಕೆಗಳು ಏನಾಗಿರುತ್ತೆ, ರಾಷ್ಟ್ರೀಯ ನಾಯಕರ ಒಂದು ನಿರ್ಧಾರ ಏನಾಗುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿರುವಂಥದ್ದು. ದಶರಥ್.
yes, thank you Swami.